ನೋಡ್ರಿ, ದುರ್ಗದ ಮಾರ್ಕೆಟ್ ಪ್ರತಿ ಗುರುವಾರ. ಆ, ಮರಿ ಪಟ್ಲಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಮರಿ ಪಟ್ಲಿ ಇರ್ತಾವ ಅಷ್ಟೇ. ಹೋದ್ ವಿಡಿಯೋದಲ್ಲಿ ಎಲ್ಲ ಟಗರು ಟಗರು ತೋರಿಸಿದ್ದೆ, ದೊಡ್ಡ ದೊಡ್ಡವು, ಎರಡಲ್ಲು ನಾಲ್ಕಲ್ಲು ಆರಲ್ಲು. ಬರೇ ಮರಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಪಟ್ಲಿ ಅಣ್ಣ?
ಎರಡು ಪಟ್ಲಿ ಮರಿ, ಎರಡು ಹೆಣ್ಣು ಮರಿ.
ನೋಡ್ರಿ, ಎರಡು ಪಟ್ಲಿ ಮರಿ ಎರಡು ಹೆಣ್ಣು ಮರಿ ಅಂತೆ. ಅಣ್ಣ ಏನ್ ರೇಟ್ ಹೇಳ್ತಾರೆ ಕೇಳೋಣ. ಏನ್ ರೇಟ್ ಹೇಳ್ತೀಯ ಅಣ್ಣ?
ಐದುವರೆ ಹೇಳ್ತೀನಿ.
ಐದೂವರೆ ಸಾವಿರ ರೂಪಾಯಿ ಹೇಳ್ತಾರೆ ಒಂದೊಂದು. ಚೆನ್ನಾಗಿದಾವ
ಏ ಮ್ಯಾಲ ನೂರ್ ಕೊಟ್ಟು ಹಿಡ್ಕೊಳಲ್ಲ.
ನೋಡೋಣ. ನೀವು ಏನ್ ರೇಟ್ ಸೇಲ್, ಇವು ಸೇಲ್ ಆದಂಗಿದ್ದು ಅಣ್ಣ? ಸೇಲ್ ಆದವಲ್ಲ ಇವು? ಏನ್ ರೇಟ್ ಹೇಳ್ತೀರಣ್ಣ? ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣಾರ್. ಹತ್ತುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಿದ್ದಾರೆ ಅಣ್ಣ. ಎಲ್ಲ ಹೆಣ್ ಹೆಣ್ಣಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಆಂಧ್ರದವ್ರ ಅಣ್ಣ? ಆಂಧ್ರ ಕರ್ನಾಟಕ ಕರ್ನಾಟಕ ಸಾಣಿಕೆರೆ. ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಹೆಣ್ಣು ಮರಿ ಇದ್ ಮಾಡ್ರಿ ಮಾಡಿ ಅಂತಿದ್ರಲ್ಲ, ಚೆನ್ನಾಗಿದಾವೆ ಹೆಣ್ಣು ಮರಿ ಎಲ್ಲ. ಇನ್ನ ಇಲ್ಲ ಆಗಿಲ್ಲ ಅಣ್ಣ? ಇನ್ನ ಇಲ್ಲ. ಹ್ಮ್ ಹಾ ಹಾ ಎಲ್ಲ ಕಟಿಂಗ್ ಮಲ್ಲಿ ಹೋಗೋದು.
ಕಟಿಂಗ್.
ಸಾಕಾಣಿಕೆ ಮಾಡೋರಿಗೆ ಬಹಳ ಚೆನ್ನಾಗಿದಾವೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಏ ಸಿಂಗಲ್ ಕೊಡ್ತೀರಾ? ಬೇಡ ಒಂದು ಒಂದು ಕೊಡ್ತೀರಾ?
ಹನ್ನೆರಡುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಹನ್ನೆರಡುವರೆ ಸಾವಿರ ರೂಪಾಯಿ ಚೆನ್ನಾಗಿದಾವೆ ನೋಡ್ರಿ. ಹೋದ್ ವಿಡಿಯೋದಾಗ ಹೇಳಿದ್ದೆ, ಈ ವಿಡಿಯೋದಾಗೂ ಹೇಳ್ತಿದ್ದೀನಿ. ಯಾರೋ ಬೆಂಗಳೂರಿಂದ ಬಂದಿದ್ರು ಅಣ್ಣ, ಯೂಟ್ಯೂಬ್ ನೋಡ್ಕೊಂಬಂದೆ, ಭಾಳ ಕಮ್ಮಿ ರೇಟು ಭಾಳ ಕಮ್ಮಿ ರೇಟು ಅಂತ. ಮಾರ್ಕೆಟ್ಗಳಾಗ ಆಗಾಗಲ್ಲ, ಕಾಸು ಕೊಟ್ಟಂಗೆ ಕಜ್ಜಾಯ ನಂಗೆ ಗಾದೆ ಮಾತೈತಲ್ಲ ಹಂಗೆ ದುಡ್ಡು ಹೆಂಗ್ ಕೊಡ್ತೀವೋ ಹಂಗೆ ಮಾಲ್ ಸಿಗ್ತಿರ್ತತೆ. ಏನೋ ಜಿಲ್ಲಾ ಮಟ್ಟ ಆದ್ರೆ ಒಂದೂವರೆ ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಜಾಸ್ತಿ ಇರುತ್ತೆ. ತಾಲೂಕು ಮಟ್ಟ ಆದ್ರೆ ಒಂದು ಐನೂರು ರೂಪಾಯಿ ಕಮ್ಮಿ ಇರುತ್ತೆ ಹೊರತು ಮಾಲೆಲ್ಲೂ ನಿಮಗೆ, ಯಾಕಂದ್ರೆ ವ್ಯಾಪಾರಸ್ಥರೆಲ್ಲ ಹೊರಗಡೆಯಿಂದ ಬಂದು ವ್ಯಾಪಾರ ಮಾಡೋದ್ರಿಂದ ಮಾಲ್ ಯಾವತ್ತೂ ಕಮ್ಮಿ ರೇಟಿಗೆ ಸಿಗಲ್ಲ. ಅಣ್ಣ ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? ಹನ್ನೆರಡು ಹಾಂ ಹನ್ನೆರಡು ಸಾವಿರ ರೂಪಾಯಿ, ಹನ್ನೆರಡುವರೆ. ಚೆನ್ನಾಗಿದಾವಣ್ಣ. ಸಾಕಾಣಿಕೆ ಮಾಡಾರಿ, ಫಾರಮ್ನ ಸಾಕಾಣಿಕೆ ಮಾಡಾರಿ, ಚೆನ್ನಾಗಿದಾವ ನೋಡಿ. ಯಾವ ಮರಿ ಗಿಡ್ಡ ಇಲ್ಲ, ಎಲ್ಲ ಲೆಂತ್ ಇದಾವ ನೋಡ್ರಿ. ಲೆಂತ್ ಹೆಂಗಿದಾವ. ಅವರೇಜ್ ಎಷ್ಟು ತಿಂಗಳವಣ್ಣ ಇವೆಲ್ಲ? ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಹನ್ನೆರಡುವರೆ ಹಂಗೆ ಹೇಳ್ತೀವಿ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರೆ. ಎಲ್ಲ ಪಟ್ಲಿನಾ?
ಅಣ್ಣ ಕೊಡವ ವ್ಯಾಪಾರ ಆಗಿರವಣ? ಕೊಡವ ಏನ್ ರೇಟ್ ಹೇಳ್ತೀರಣ್ಣ? ಹನ್ನೊಂದುವರೆ ಹದಿಮೂರು ನೋಡ್ರಿ, ಮಾಲ್ ಮೇಲೆ ಡಿಪೆಂಡ್ ಆಗುತ್ತಂತೆ. ಹನ್ನೊಂದುವರೆ ಹದಿಮೂರು ನೋಡ್ರಿ. ಈ ಚಳಿಗಾಲದಾಗೂ ಸಾಕಕ್ಕೆ ಈ ತರನೇ ಇರ್ಬೇಕು ಮರಿಗಳು, ಪಟ್ಲಿ ಮರಿಗಳು. ಬಹಳ ಸಣ್ಣ ತಗೊಂಡೋಗಿ ಸಾಕ್ತೀನಿ ಅಂದ್ರೆ ಚಳಿಗೆ ಮರಿ ತರ್ತಾ ಬರಲ್ಲ. ಚೆನ್ನಾಗಿದಾವ ನೋಡ್ರಿ. ನೋಡ್ರಿ ಇವು ಅಷ್ಟೇ, ಅವಲ್ಲೇ ಓ ವಿಡಿಯೋ ತೋರಿಸಿದ್ನಲ್ಲ ಆ ವಿಡಿಯೋದಂಗೆ ಬಹಳ ಚೆನ್ನಾಗಿದಾವೆ. ಎಲ್ಲ ಒಬ್ಬರವೆ ಸಾವ್ಕಾರವು. ಕೇಳ್ತೀನಿ ಅಣ್ಣ, ಏನ್ ರೇಟ್ ಅಣ್ಣ ಒಂದೊಂದು? ಹದ್ನಾಲ್ಕೂವರೆ ಸಾವಿರ ರೂಪಾಯಿ ಒಂದೊಂದು ಹೇಳ್ತಾ ಇದಾರೆ ನೋಡ್ರಿ. ಎಲ್ಲ ಪಟ್ಲಿ ಮರಿನೇ ಇರೋದು, ಎಲ್ಲ ಲೆಂತ್ ಮರಿನೇ. ಯಾವನ ನಾನು ಏ ಬಂದ್ಬಿಟ್ಟು ತೆಗ್ದಾಕ್ ತಗೊಂಡೋಗ್ತೀನಿ ಅನ್ನಂಗೆ ಯಾವೂ ಇಲ್ಲ, ಎಲ್ಲ ಚೆನ್ನಾಗಿದಾವ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ಹದಿಮೂರುವರೆ ಸಾವಿರ ಹೇಳ್ತಾರೆ.
ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ.
ಮೋಟಮಾಲ್ ಸರ್ಬಿ.
ಮೋಟಾ ಮಾಲ್ ಅಂತ ಚರ್ಬಿ. ಅಣ್ಣ ಏನ್ ತಾಂಡಿದ್ದೇನಣ್ಣ?
ಹ್ಞೂ ತಗೊಂಡಿದ್ದೀವಿ.
ಏನ್ ರೇಟ್ ತಾಂಡ್ರಣ್ಣ? ಏನ್ ಕೊಡೋದಾ?
ಟಿವಿಯಲ್ಲೆಲ್ಲ ಬರ್ತದೆ ನಿಜವಾಗ್ಲೂ ಮಾಮ.
ಮಾತಾಡೋ ಅದಕ್ಕೆ ಯಾಕೆ?
ಏ ಕೊಡೋದೇನಣ್ಣ?
ಹ್ಞೂ ಕೊಡೋಣ.
ಏನ್ ರೇಟ್ ಅಣ್ಣ?
ಹದಿನಾಲ್ಕುವರೆ ಅಣ್ಣ.
ಹದ್ನಾಲ್ಕೂವರೆ ಸಾವಿರ ರೂಪಾಯಿ.
ಅದಲ್ಲ, ಇತ್ತು ಹದಿನಾಲ್ಕುವರೆ. ಇದನ್ನ ಏ ಇದು ಮೂವತ್ತೈದು.
ಹಾ, ಮೂವತ್ತೈದು ಸಾವಿರ ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ?
ಆರಲ್ಲ.
ಆರಲ್ಲ. ಇವು ಹದ್ನಾಲ್ಕು ಸಾವಿರ ರೂಪಾಯಿ ಹೇಳಿದ್ದು, ಇವು ಹದ್ನಾಲ್ಕು ಸಾವಿರ ರೂಪಾಯಿ ಅಂತ ನೋಡ್ರಿ. ಹದ್ನಾಲ್ಕು ಸಾವಿರ ರೂಪಾಯಿ.
ಸರ್ ಇತ್ತ ಬರ್ರಿ ನೀವು ಸರ್.
ಸರ್ ಇಳಿಸ್ತಿರೋದು ಇಳೀರಿ, ಇಳಿಸ್ತಿರೋದು ಇಳೀರಿ
ಹ್ಮ್, ಈಗ ಇಳಿಸ್ತಿದಾರೆ ನೋಡ್ರಿ, ಕರೆಕ್ಟ್. ಹಾ, ಹದ್ನಾಲ್ಕು ಸಾವಿರ ರೂಪಾಯಿ ಒಂದ್ ಮರಿಗಳನ್ನ ಇಳಿಸ್ತಾ ಇದಾರೆ.
ನಾನು ಯೂಟ್ಯೂಬ್ ಸರ್.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಸರ್. ಇವ್ರಿಗೆ ಇಳೀರಿ ಸರ್.
ಹದ್ನಾಲ್ಕು ಸಾವಿರ.
ಇಲ್ಲಿ ಕೋಟಿ ಈಗ ಹಿಂಗ್ ಹನ್ನೆರಡುವರೆ ಬಂದ್ರೆ ಬಿಟ್ಟು ಬಿಡ್ತಾರೆ ಸರ್.
ಇದು ಹನ್ನೆರಡುವರೆ ಬಂದ್ರೆ ಬಿಟ್ಕೊಡ್ತಾರೆ ಯಜಮಾನ್ರು.
ಹೇಳೋಣ, ಹಿಂಗ್ ಬಂದ್ರೆ ಬಿಡ್ತೀನಿ ಅಂತ ಹೇಳು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹದಿನೈದು ಸಾವಿರ.
ಹದಿನೈದು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವ ಎಲ್ಲ. ಒಂದ್ ಆರು ತಿಂಗಳವಣ?
ಇವೆಲ್ಲ ಎಂಟು ತಿಂಗಳವಣ.
ಎಂಟು ತಿಂಗಳು ಅಂತ ನೋಡ್ರಿ, ಎಲ್ಲ ಎಂಟು ತಿಂಗಳವಂತೆ.
ಏನ್ ರೇಟ್ ಹೇಳ್ತೀರಿ? ಏನ್ ರೇಟ್ ಹೇಳ್ತೀರಾ? ಏನ್ ರೇಟ್ ಅಣ್ಣ? ಚೆನ್ನಾಗಿದೆ ನೋಡ್ರಿ.
ಸಾವುಕಾರ ನೋಡಪ್ಪ.
ಅವರೇ ಸಾವ್ಕಾರರು. ಹಾ ಹಾ ಶಿವಣ್ಣರೇ ಏನ್ ರೇಟು?
ಶಿವಣ್ಣ ನೋಡದ್ನ. ರೇಟ್ ಹದಿನೈದು ಸಾವಿರ ಅಣ್ಣ.
ನೋಡ್ರಿ ಹದಿನೈದು ಸಾವಿರ ರೂಪಾಯಿ ಒಂದೊಂದು ಮಾಲ ಐತ್ ಬಿಡ್ರಿ. ಹದಿನೈದು ಸಾವಿರ ರೂಪಾಯಿ ಮಾಲ ಐತೆ.
ಮಾಲ ಕೇಳಂಗಿಲ್ಲ, ವ್ಯಾಪಾರ ಬಿಟ್ಬಿಟ್ಟತ್ ಇವತ್ತು.
ಹಾ ಮಾಲ ಐತೆ, ಮಾಲ ಐತೆ.
ವ್ಯಾಪಾರ ಅಲ್ಲ, ಗಣಪನಬ್ಬ.
ಹಾ ಹಾ ಇಲ್ಲ ಇವತ್ತು ಜಾಸ್ತಿ ಮಾಲ್ ಬಂದೈತೆ.
ಮಾಲು ಜಾಸ್ತಿ ಬಂದ್ಬಿಟ್ಟತ್. ಸಿಕ್ಕಾಪಟ್ಟೆ ಮಾಲ್ ಐತಿ. ಹತ್ತು ಹನ್ನೆರಡು ಸಾವಿರ ಕೇಳ್ತಾರೆ ಮರಿ.
ಇಲ್ಲ ಆಗಲ್ಲ, ಹತ್ತು ಹನ್ನೊಂದು ಸಾವಿರ ರೂಪಾಯಿ ಆಗಲ್ಲ. ಬಂದೋಗಿದ್ ಖರ್ಚು ಹೊಲ್ಡಲ್ಲ, ಬಂದೋಗಿದ್ ಖರ್ಚು ಹೊಲ್ಡ.
ನಾವೊಂದ್ ಹದ್ನಾಲ್ಕು ಸಾವಿರ ಬಂದ್ರೆ ಬಿಡ್ಬೇಕಂತ. ಇಪ್ಪತ್ತು ಸಾವಿರ ಲಾಸ್ ಬರ್ತದೆ.
ಮಾಲ ಐತ್ ಬಿಡ್ರಿ. ಏನ್ ರೇಟ್ ಅಣ್ಣ ಇವು?
ಸಿತ್ತಪ್ಪ.
ಏನ್ ರೇಟ್ ಅಣ್ಣ?
ಹನ್ನೊಂದುವರೆ.
ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ಇವು ಮಾಲ್. ಮಾರ್ಕೆಟ್ ಹೆಂಗೈತೆ ಅಣ್ಣ ಹಬ್ಬ?
ಮಾರ್ಕೆಟ್ ಡೌನ್ ಆಗೈತೆ.
ಎಲ್ಲ ಡೌನ್ ಆಗೈತೆ ಅಣ್ಣ. ಏನ್ ರೇಟ್ ಅಣ್ಣ ಒಂದೊಂದು? ನೋಡ್ರಿ ಒಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣಾರು. ಒಂಬತ್ತು ಸಾವಿರ ರೂಪಾಯಿ ಒಂದೊಂದು. ನೋಡಂತ ತಡ್ರಿ, ಕೇಳೋಣ ಏನ್ ರೇಟ್ ಅಂತ ಅಣ್ಣಾರ್ನ. ಅಣ್ಣ ಏನ್ ರೇಟ್ ಅಣ್ಣ? ಹನ್ನೆರಡುವರೆ ಸಾವಿರ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? ಹನ್ನೆರಡು ಸಾವಿರ ಬಂದ್ರೆ ಬಿಟ್ಕೊಡ್ತೀರಾ? ಇಲ್ಲ ಅಣ್ಣ, ಬೆಂಗಳೂರಿಗೆ ಆಗಿದ್ ವ್ಯಾಪಾರ?
ಹ್ಞೂ, ಬೆಂಗಳೂರಿಗೆ.
ನೋಡ್ರಿ ಬೆಂಗಳೂರಿಗೆ ವ್ಯಾಪಾರ ಆದವು ಅಣ್ಣ. ಏನ್ ರೇಟಿಗೆ ಅದು ಅಣ್ಣ ಬೆಂಗಳೂರಿಗೆ ಇವು?
ಯಾವ ಇದೆ?
ಹ್ಮ್ ಹತ್ತತ್ತು ಸಾವಿರ, ಹತ್ತತ್ತು ಸಾವಿರ ರೂಪಾಯಿ ಹಂಗ ವ್ಯಾಪಾರ ಅದು ಒಂದು ಬೆಂಗಳೂರಿಗೆ. ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ ಅಣ್ಣ? ಯಜಮಾನ್ರು, ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ಅಣ್ಣ, ಹನ್ನೊಂದುವರೆ ಹೇಳ್ತೀವಿ.
ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಅಣ್ಣ ಅಷ್ಟು ಈ ಗುಂಪೆಲ್ಲ ನಿಮ್ದೇನಣ್ಣ? ಈ ಗುಂಪೆಲ್ಲ ನೀವ್ದೇ ಅಣ್ಣ. ಹೆಂಗೈತಿ ಇವತ್ತು ಮಾಲ್ ಬೇರೆ ಬಾಳ ಬಂದ್ಬಿಟ್ಟೈತೆ, ವ್ಯಾಪಾರ ಹೆಂಗೈತೆ?
ಹೆಂಗೆ ಹಣ ಬಿಸಿ
ಬಿಸಿ.
ತಂದಿರೋದು ನಾವು ಬಿಸಿ ತಂದಿರ್ತೀವಿ, ಕೇಳೋದು ನೋಡ್ರಿ ಹನ್ನೊಂದು
ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ?
ಹತ್ತರೊಳಗೆ ಕೇಳ್ತಾರೆ.
ಏ ಹತ್ರ ಒಳಗ್ ಆಗಲ್ಲ ಬಿಡಿ.
ಹತ್ತು ಸಾವಿರದ ಮುನ್ನೂರು ನಾನ್ನೂರು ಐನೂರು ಬಂದು ಬಿಸಾಕ್ಬಿಡ್ತೀವಿ ನಾವು.
ಹಾ ನೋಡ್ರಿ ಹತ್ತು ಮುನ್ನೂರ್ ಮೇಲ್ ಬಂದ್ರೆ ಕೊಟ್ಟು ಬಿಡ್ತಾರಂತೆ ಯಜಮಾನ್ರು, ಇಟ್ಕೊಳಲ್ಲ ಅಂತೆ. ಅದು ವ್ಯಾಪಾರ ಅಂದ್ರೆ ಹಿಂಗೆ ಇರ್ಬೇಕು.
ನಿಮ್ದೇನಾ? ನೋಡ್ರಿ ಕೆಂಗೂರಿ ತಂದಿರ ಅಣ್ಣ. ಯಾವ ಊರಿಂದ ತಂದಿರಣ್ಣ?
ಚಿನ್ನ ಇದು ಕುಂಕುಮಪಳ್ಳೆ.
ಕುಂಕುಮಪಳ್ಳಿ ಅಂತ ತಗೊಂಬಂದಿದ್ದೀರಾ?
ಹೌದು ಹೌದು.
ಹಾ, ಮಾರಾಟಕ್ಕೆ. ಏನ್ ರೇಟ್ ಹೇಳ್ತೀರಣ್ಣ?
ಇದು ಹದಿನೈದು ಸಾವಿರದ ನೂರ ಕೊಟ್ಟಿದ್ದು.
ಅಂದ್ರೆ ಅಲ್ಲಿಂದ ತಂದು ಮನೆ ತಂದು ಸಾಕಿರೋದು.
ಎಂಟು ಸಾವಿರ ಒಂದು ಮರಿ.
ಯಾವ ಊರಣ್ಣ?
ಸಕ್ಕಿ.
ಫಾರಂ ಆಯ್ತಾ?
ಹೌದು, ಸಕ್ಕಿ.
ಸೊಕ್ಕಿ ಎಲ್ಲಿ ಬರುತ್ತಣ್ಣ?
ಜಗಳೂರ ಕಡೆ.
ಜಗಳೂರ್ ಹತ್ರ ಸೊಕ್ಕಿ ಅಂತ ನೋಡ್ರಿ, ಫಾರಂ ಐತಂತೆ. ಬರ್ತೀನಿ ನೋಡ್ರಿ, ಚೆನ್ನಾಗಿದಾವ ಕೆಂಗೂರಿ. ಕುಂಕುನಪಾಳ್ಯದಿಂದ ತಂದು ಎಷ್ಟ್ ತಿಂಗಳು ಮರಿ ತಂದು ಸಾಕಿದ್ರಣ್ಣ?
ಈಗ ಐದು
ಮೂರ್ ತಿಂಗಳು ಮರಿ ತಂದು ಎಷ್ಟ್ ತಿಂಗಳು ಸಾಕಿದ್ರಣ್ಣ?
ಪ್ರೈಸ್ ಕೊಡ್ತೀರಾ ಸರ್?
ಐದ್ ತಿಂಗಳು ಸಾಕಿದೀವಿ.
ನಿಮ್ ಸರ್ಕಾರದಿಂದ ಪ್ರೈಸ್ ಕೊಡ್ತೀರಾ?
ನಮ್ ಸರ್ಕಾರ ಅಲ್ಲ ಅಣ್ಣ, ನಮ್ ಪ್ರೈವೇಟ್ ಯೂಟ್ಯೂಬ್ನವರು. ಹಾ, ಏನ್ ರೇಟ್ ಕೇಳ್ತಿದ್ದೀರಣ್ಣ?
ನಾವು ಹದಿನಾಲ್ಕರಂಗೆ ಕೇಳಿವಣ.
ಹದಿನಾಲ್ಕು ಸಾವಿರ.
ಹದ್ನಾಲ್ಕು ರಂಗ್ ಕೇಳ್ತಿದ್ರ. ಏನ್ ರೇಟ್ ಹೇಳ್ತಿದಾರೆ?
ಹದಿನಾರು.
ಫೈನಲ್ ಹದಿನಾರು ಹೇಳಕ್ಕೆ ಸರ್.
ಹದ್ನಾರು ಫೈನಲ್ ಹೇಳಕತ್ತಿದಾರೆ. ಹಾ ಹಾ ಇವ್ರು ಹದ್ನ ಓನರ್ ಹದ್ನಾರು ಸಾವಿರ ಹೇಳ್ತಿದಾರೆ, ನೀವು ಹದ್ನಾಲ್ಕು ಸಾವಿರ ಕೇಳ್ತಿದ್ದೀರಾ.
ಹದಿನಾರು.
ನೋಡ್ರಿ, ಇನ್ನೊಂದ್ ರೇಟ್ ಕೇಳಿ ಮಾಡ್ಕೊಳ್ರಿ ವ್ಯಾಪಾರ, ತಡ ಮಾಡಬಾರ್ದು.
ಅಲ್ಲಿಗೆ ಫೈನಲ್ ಹದಿನಾಲ್ಕು ನೂರು ರೂಪಾಯಿ.
ಹದ್ನಾಲ್ಕು ನೂರಕ್ಕೆ ಫೈನಲ್ ಅಂತ ನೋಡ್ರಿ. ಹೇಳ್ರಿ ನೀವೊಂದ್ ರೇಟ್ ಹೇಳಿ ಅತ್ಲಾಗ, ಏನ್ ಮಾಡ್ಕೊಳ್ರಿ ಅತ್ಲಾಗೆ.
ಹೇಳಿದೀನಿ, ಇವನ್ನೆಲ್ಲ ತಗೊಂಡದಾರ. ಇವು ಒಂದು ಅದಾವ.
ಹಾ, ಇವು ಸೇಲ್ ಆಗಿದಾವೆ.
ಹಾಂ, ಇವು ಆಗಿದಾವ.
ಹಾ, ಸರಿ ಸರಿ, ಸೇಲ್ ಆಗಿದೆ.
ಅವರೇ ಸೇಲ್ ಆಗಿದೆ ಇಪ್ಪತ್ತು ಮರಿ.
ಏನ್ ರೇಟ್ ಅಣ್ಣ? ಏನ್ ರೇಟು? ನೋಡ್ರಿ, ಹದಿಮೂರುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ ಮಾರ್ಕೆಟ್?
ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ತನಕ.
ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ ತನಕ ಕೇಳ್ತಾರ ಅಂತ ಅಣ್ಣ ಕೊಟ್ಟಿಲ್ಲ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ?
ಸರ್, ಒಂದು ಹನ್ನೆರಡರಿಂದ ಹನ್ನೆರಡುವರೆ ಬಂದ್ರೆ ಕೊಡ್ತೀವಿ.
ಹನ್ನೊಂದರಿಂದ ಹನ್ನೆರಡು ಬಂದ್ರೆ ಕೊಡ್ತಾರಂತೆ. ಹನ್ನೆರಡು ಹನ್ನೆರಡುವರೆಗೆ ಫೈನಲ್ ಮಾಡ್ಕೊಡ್ತೀರಾ? ಚೆನ್ನಾಗಿರೋ ಮರಿ ತಂದಿದ್ದಾರೆ, ವಾರ ವಾರ ಬರ್ತಾರೆ. ಅಣ್ಣ ಏನ್ ರೇಟ್ ಹೇಳ್ತೀರಿ ಅಣ್ಣ ಸಾಕಾಣಿಕೆ ಮರಿ? ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಸರ್, ಒಂದು ಹನ್ನೆರಡರಿಂದ ಹನ್ನೆರಡುವರೆ ಬಂದ್ರೆ ಬಿಟ್ಕೊಡ್ತೀವಿ.
ಹನ್ನೆರಡರಿಂದ ಹನ್ನೆರಡುವರೆಗೆ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಮಾಲ್ ಮಾತ್ರ, ಮಾಲ್ ಯಾವ ಇಂಜರಿ ಹಂಗಿಲ್ಲ ನೋಡ್ರಿ. ಎಷ್ಟ್ ಚೆನ್ನಾಗಿದಾವ ಮಾಲ್, ಕಣ್ಮುಚ್ಚಿ ಏನ್ ತೋರ್ಸಂಗಿಲ್ಲ, ಎಲ್ಲ ಮಾಲ್ ಚೆನ್ನಾಗಿದಾವ. ಮಾಲ್ ಮಾತ್ರ ಒಳ್ಳೊಳ್ಳೆ ಬಂದಿದಾವೆ. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ? ಹೇಳ್ಬೇಕು.
ಹನ್ನೆರಡು ಸಾವಿರ ಹೇಳಿದ್ವಿ.
ಹನ್ನೆರಡು ಸಾವಿರ ಹೇಳಿದೀರಾ ನೋಡ್ರಿ, ಇವು ಹನ್ನೆರಡು ಸಾವಿರ ರೂಪಾಯಿ ಹೇಳಿದಾರಂತೆ ನೋಡ್ರಿ. ವ್ಯಾಪಾರ ಮಾಡ್ಬೋದು ಇವ್ರ ಹತ್ರ. ಹನ್ನೆರಡು ಸಾವಿರ ರೂಪಾಯಿ ಹೇಳಿದಾರೆ, ಕರೆಕ್ಟ್ ಹೇಳಿದಾರೆ ರೇಟ್. ಅಣ್ಣ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಆಯ್ತು,
ಹತ್ತುವರೆ ಹಂಗ್ ಕೊಟ್ರಾ ನೋಡ್ರಿ, ಹತ್ತುವರೆ ಹಂಗ್ ಕೊಟ್ರಂತೆ. ಹಾ ಓ ಇರ್ಲಿ ಇರ್ಲಿ ನೋಡ್ರಿ, ಹತ್ತು ಹನ್ನೆರಡುವರೆ ಹಂಗ್ ಹೇಳಿದ್ರು, ಹತ್ತುವರೆ ಹಂಗ್ ಕೊಟ್ಟಿದಾರಂತೆ. ಹಾ ಏ ಮರಿ ಚೆನ್ನಾಗಿದಾವ ಅಣ್ಣ, ಸುಮ್ನೆ ಮಾತಾಡಬಾರ್ದು, ಮರಿ ಚೆನ್ನಾಗಿದಾವ. ಹತ್ತುವರೆ ಸಾವಿರ ರೂಪಾಯಿ, ಹತ್ತುವರೆ ಸಾವಿರ ರೂಪಾಯಿ ಹಂಗ್ ಕೊಟ್ರಂತೆ ಅಣ್ಣ. ಒಬ್ರಿಗೆ ಕೊಟ್ರೆ ಎಲ್ಲ? ಹಾ ಹಾ ಎಲ್ಲ ಒಬ್ರಿಗೆ ಕೊಟ್ರಂತ ನೋಡ್ರಿ.
ಮೂವತ್ತೆರಡು.
ಮೂವತ್ತೆರಡು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ, ಹದಿನಾರು ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ. ಇಪ್ಪತ್ತೈದರೊಳಗೆ ಹೇಳ್ತೇನೆ ಹುಡುಗ ವ್ಯಾಪಾರಕ್ಕೆ.
ಮಾಡ್ತೀಯಣ್ಣ?
ಹಾ ಏನ್ ರೇಟ್ ಇತ್ತು ಅಣ್ಣ?
ಅಣ್ಣ ಇಪ್ಪತ್ತೊಂದು
ಇಪ್ಪತ್ತು ಇಪ್ಪತ್ತು ಸಾವಿರಕ್ಕ ಇಪ್ಪತ್ತೊಂದ್ ಸಾವಿರಕ್ಕ ನಿಕ್ಕಿ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡ್ರ ನೋಡ್ರಿ, ಚೆನ್ನಾಯ್ತ ಅಣ್ಣ.
ಇಪ್ಪತ್ತು ಸಾವಿರ ಮಿಕ್ಕಿ
ಅಲ್ಲಿ ಮಾಡೈತಾ?
ಅಲ್ಲಿ ಮಾಡಿಲ್ಲ ಅಣ್ಣ.
ಇನ್ನ ಅಲ್ಲಿ ಮಾಡಿಲ್ಲ. ಏನಕ್ಕೆ ತಗೊಂಡ್ರಣ್ಣ?
ಇದು ಸುಮ್ಮನೆ ಕೊಯ್ಕೊಂಡ್ ತಿನ್ನಕಣ, ಏನು ಬಾಯಿ ಸ್ವಲ್ಪ ರುಚಿ ಕೆಟ್ಟೋಗಿತ್ತ.
ಹಾ ಓ
ಶ್ರಾವಣ ಆಗಿ ನಾವು ಮಾಡಿದ್ದಿಲ್ಲ, ಶ್ರಾವಣ ಮುಗೀತಲ್ಲ, ಮಾಡೋಣ ಅಂತ ಬಾಡೂಟ ಮನೆಗೆ.
ಹಾ ಹಾ ಅದಕ್ಕೋಸ್ಕರ ಮನೆಗೆ ಮಾಡೋಣ ಅಂತ.
ಹಾ, ತಿಂಗಳು ಸ್ವಲ್ಪ ಬಾಯೆಲ್ಲ ರುಚಿ ಎಲ್ಲ ಇದಾಗಿತ್ತಲ್ಲ ಅದಕ್ಕೆ.
ಚೆನ್ನಾಗೈತಿ. ಇದು ಏನ್ ರೇಟ್ ಹೇಳಿದ್ರಣ್ಣ?
ಹಾ, ಇದು ಇಪ್ಪತ್ನಾಲ್ಕು ಸಾವಿರ ಹೇಳಿದ್ರು.
ಇಪ್ಪತ್ನಾಲ್ಕು ಸಾವಿರ ಹೇಳಿದ್ರು, ಇಪ್ಪತ್ತೊಂದ್ ಸಾವಿರ ಇಪ್ಪತ್ತು ಸಾವಿರಕ್ಕೆ ಆಯ್ತು ವ್ಯಾಪಾರ.
ಇಪ್ಪತ್ತು ಹತ್ತೊಂಬತ್ತು ಸಾವಿರ ಕೇಳಿದ್ವಿ, ಹದಿನೆಂಟು ಸಾವಿರದಿಂದ ಸ್ಟಾರ್ಟ್ ಆಗಿ ಇಪ್ಪತ್ತು ಸಾವಿರಕ್ಕೆ ನೂರು ರೂಪಾಯಿ ಕಮ್ಮಿ ಕೊಟ್ಟಿದ್ವಿ ನೋಡಿ.
ಹಾ ಹಾ ಇಪ್ಪತ್ ನೋಡ್ರಿ, ಹದಿನೆಂಟು ಸಾವಿರ ರೂಪಾಯಿಂದ ಕೇಳಿದಾರೆ, ಇಪ್ಪತ್ತು ಸಾವಿರ ರೂಪಾಯಿ ನೂರು ರೂಪಾಯಿ ಕಮ್ಮಿ ಕೊಟ್ಟು ತಗೊಂಡಿದಾರೆ. ಚೆನ್ನಾಯ್ತಣ್ಣ.
ಹಾ, ನಮ್ಮ ಅಣ್ಣ
ಹಾ ನೋಡ್ರಿ, ಹೋದ ವಾರ ಇವ್ರದೇ ಮಾಡಿದ್ದೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಅವ ಒಂದೊಂದು ಇಪ್ಪತ್ತೈದು ಹೇಳಿ ನೋಡು.
ನೋಡ್ರಿ, ಒಂದೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳಿದಾರೆ ಇವು. ಒಂಬತ್ತು ಸಾವಿರ ರೂಪಾಯಿ ಒಂದ್ ತಗೊಂಡಿರೋದು ಮರಿ ಕುರಿ ಸಾಕಕ್ಕೆ. ಅವಲ್ಲ ಹೇಳಿದ್ರಲ್ಲ. ಹಾ ಒಂಬತ್ತು ಸಾವಿರ ರೂಪಾಯಿ ಒಂದ್ ಅವಲ್ಲ ಹೇಳಿದ್ರು ನೋಡ್ರಿ ಸಾಕಕ್ಕೆ. ಏನ್ ರೇಟ್ ತಗೊಂಡಣ್ಣ ಹೆಣ್ಣು?
ಒಂಬತ್ತುವರೆ ಕಂಡೆ.
ಒಂಬತ್ತುವರೆಗೆ. ಕಡಿಯಕ ಏನ್ ಸಾಕಕ್ಕ ಅಥವಾ ಮಾರಕ್ಕೆ? ಹಾ ನೋಡ್ರಿ, ಇವು ಹರಿಹರ, ರಾಣೆಬೆನ್ನೂರು, ಹರಪನಹಳ್ಳಿಗೆ ಹೋಗ್ತಾವ ಇವು. ವಾರ ವಾರ ಬಂದು ಮಾರ್ಕೆಟಿಂಗ್ ಮಾಡ್ತಾರೆ, ಹೊರಗ ಹೊರಗಡೆಗೆ ಹೋಗ್ತಾವ ಮಾರಾಟಕ್ಕೆ. ಮತ್ತೆ ಇವ್ರೇ ನೋಡ್ರಿ ಅಣ್ಣ, ಹರಿಹರ, ಹರಪನಹಳ್ಳಿ, ಹಾವೇರಿ ಹಿಂಗ್ ಹೋಗ್ತಿರಲ್ಲ ಮಾರಾಟಕ್ಕೆ ನೋಡ್ರಿ. ವಾರ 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 ಬಂದು ದುರ್ಗ ವ್ಯಾಪಾರ ಮಾಡ್ಕೊಂಡು ಬಹಳ ಜನ ಕೇಳ್ತಿರ್ತಾರೆ, ಹರಿಹರ ಅಣ್ಣ ನಿಮ್ ಕಡೆ ನಮ್ ಕಡೆಗೆ ಬರ್ತಾವ ಅಂತ. ನೋಡ್ರಿ, ಇವ್ರು ಬರ್ತಾ ಇರ್ತಾರೆ, ಹರಿಹರಕ್ ಬರ್ತಾರೆ. ನಿಮ್ ಹೆಸರಣ್ಣ ಶಿವಣ್ಣನ? ಹಾ ಕಂಡಿದಾರ ನೋಡ್ರಿ Kuri mari.
ಯಜಮಾನ್ರ ತಾಂಡಿದ್ದ ಏನ್ ರೇಟಿಗೆ ತಾಂಡ್ರಿ? ಹದಿನಾರುವರೆ ಸಾವಿರ ರೂಪಾಯಿ ತಾಂಡ್ರ ಅಂತ ನೋಡ್ರಿ. ಹದಿನಾರುವರೆ ಸಾವಿರ ರೂಪಾಯಿಗೆ ಯಜಮಾನ್ರು ತಾಂಡಿದಾರೆ. ಹದಿನಾರುವರೆ ಸಾವಿರಕ್ಕೆ ತಾಂಡಿದಾರೆ ಯಜಮಾನ್ರು.